ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವ್ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು?
ಇವ್ರ ಇನ್ಸ್ಪೆಕ್ಟರ್.
ಏ ಬನ್ರಿ ಇಲ್ಲಿ, ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಸರ್, ಇವತ್ತು ರೋಲ್ ಕಾಲಲ್ಲಿ ಹೇಳಿದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಇವ್ರು ಯಾವುದನ್ನ ಸಹ ಬಂಡಲಲ್ಲಿ ಹೋದ್ರೆ ಬಿಡಬೇಡಿ ಅಂದ್ಬಿಟ್ಟು. ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ದೀವಿ ಸರ್. ಅದರಿಂದ 50 ಶಾಲ್ಗಳು ಬಂದಿದೆ ಸರ್. ಅದನ್ನ ಸ್ಟಾಪ್ ಮಾಡಿದ್ವಿ.
ನಮ್ಗೆ ಬಿಜೆಪಿ ಶಾಸಕರು ನಾವು ಹಾಕೊಳಕ್ ತಗೊಂಡು ಹೋಗ್ತಾ ಇದೀವಿ. ರೈಟಿಂಗ್ ನಲ್ಲಿ ಇದ್ರೆ ತೋರಿಸಿ. ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್, ಮಾತಾಡಿದ್ರೆ ಅವ್ರು ಇನ್ಸ್ಪೆಕ್ಟರ್ ಬರ್ತಾ ಇದ್ದಾರೆ ಸರ್. ನಿಮ್ಗೆ ಅದು ಡೈರೆಕ್ಟ್
ಅಲ್ಲ, ಇಲ್ಲಿ ಮೆಂಬರ್ಸ್ ಕೆಳಗಡೆ.
ಸರ್. ನಮಗೊಂದು
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಆರ್ಡರ್ ಇದೆಯಂತೆ.
ಸರ್, ನಾವು ಅವಮಾನ ಮಾಡಿಲ್ಲ ಸರ್. ನಾವು ಅವಮಾನ ಮಾಡಿಲ್ಲ ಸರ್, ಸ್ಟಾಪ್ ಮಾಡಿದ್ವಿ ಅಷ್ಟೇ ಸರ್.
ಆರ್ಡರ್ ತೋರಿಸಿ.
ಅವಮಾನ.
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ನಮಸ್ತೆ ಹೇಳಪ್ಪ.
ಕಪ್ಪು ಬಟ್ಟೆಗೆ ಅವ್ರಿಗೆ ಆರ್ಡರ್ ಇದ್ರೆ ಓಕೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ಈಗ ತಡಿತೀರಾ?
ಇದು ನಮ್ಮ ಇದು ಯಾರು ನೀವ್ಯಾರು ಮತ್ತೆ?
ಸರ್, ಪಾಸ್ ಶಾಲ್ ಇದೆ, ಅದ್ರ ಬಗ್ಗೆ ಮಾತಾಡ್ತಾ
ಅದಕ್ಕೆ ಯಾಕೆ ಇಷ್ಟು ಗದ್ದಲ ಮಾಡ್ಬೇಕು?
ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ ಕೊಡು. ಬನ್ನಿ, ಇದು ಮಾಡ್ತಾರೆ, ಬನ್ನಿ, ಹಿಡ್ಕೊಂಡು ಬನ್ನಿ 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 ಬಿಡಿ, ಇಲ್ಲ ಬಿಡ, ಕೈ ಬಿಡ, ಕೈ ಬಿಡ, ಬಿಡು, ಕೈ ಬಿಡು.
ಬಿಡ ಮಾರಾಯ. ಬಿಡ ಮಾರಾಯ. ಬಿಡ.
ನೀನ್ ಕೈ ಬಿಡಪ್ಪ.
ಏನ್ರಿ ಅದು? ಅಷ್ಟದಾಗ ಒಬ್ಬ ಶಾಸಕನ ಹೇಳ್ತಾ ಇದ್ದೀರಿ.
ದಾದಾಗಿರಿಲ್ಲ.
ಏನ್ ವೆರಿಫೈ ಮಾಡೋದು?
ಏನ್ ವೆರಿಫೈ ಮಾಡ್ತೀರಿ?
ಏನ್ ವೆರಿಫೈ ಮಾಡೋದು?
ಸ್ಟೇಷನ್ ಇಲ್ಲ ಸರ್. ಇನ್ಸ್ಪೆಕ್ಟರ್ ಮಲ್ಲು ಸರ್ ಹೇಳಿದೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು ರೋಲ್
ಏನ್ ವೆರಿಫೈ ಮಾಡೋದು?
ಏನ್ ಯಾರು ಯಾಕೆ ಏನ್ ಲೆಜಿಸ್ಲೇಟರ್ ಮೇಲವರು?
ಏನ್ ನಮ್ಗೆ ಹಕ್ಕಿಲ್ದವ್ರು ಹಿಂಗೇನ್ರಿ ಇರೋದು?
ಸರ್ ನಮಗೆ
ಏನ್ ಬಾಂಬ ಇದು?
ನಾವು ನಮ್ಮ ಕಾನೂನು ಮಾಡೋದು ನಾವು, ನೀವು ಕಾನೂನು ಪಾಲನೆ ಮಾಡೋದು ನಾವು, ನೀವು ಮಾಡೋದು ಬೇಡದಿಲ್ಲ.
ನಾವು
ಕಾನೂನು ಇದೆಯಾ ತೋರಿಸಿ, ನೀವು ಪಾಲನೆ ಮಾಡಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ನಮಗೆ ಮೌಖಿಕವಾಗಿ.
ಅವೆಲ್ಲ ಇಲ್ಲ, ಮೌಖಿಕ ಆದೇಶ ಆದೇಶ ಅಲ್ಲ.
ನೋ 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 ನೋ, ನಾವು ಮೌಖಿಕ ಹೇಳ್ತಾ ಇದೀವಲ್ಲ,
ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಚಲೋ ಬರ್ರಿ.
ಹೇಳ್ರಿ.
ಏನ್ ಹೇಳ್ರಿ?
ನೀವು ಅಲ್ಲೇ ಇರ್ತೀವಿ, ಬನ್ನಿ.
ಮೇಲ್ಗಡೆ.
ನಾವು ಸ್ಟೇಷನ್ ಇರ್ತೀವಿ.